ಮೈಸೂರು ಪಾಕ್ ಮಾಡುವಾಗ ಇದನ್ನು ಅಂದರೆ ಈ ಒಂದು ವಸ್ತುವನ್ನು ಇದಕ್ಕೆ ಸೇರಿಸಿ ಮಾಡಿದ್ರೆ ಮಾತ್ರ ಈ ರೀತಿ ಕಲರ್ ಬರುತ್ತೆ. ಹಾಗೆ ಇಷ್ಟು ಚೆನ್ನಾಗಿ ಅಷ್ಟು ಅಂದರೆ ಮೇಲ್ಗಡೆ ಒಂಥರ ಗೋಲ್ಡನ್ ಕಲರು, ಹಾಗೆ ಆಜು ಬಾಜು ಯೆಲ್ಲೋ ಕಲರು ಬರ್ತಾ ಇದ್ದಲ್ಲಿ ಹೇಗೆ ಅಂತ ನೀವು ಅಂದ್ಕೊಳ್ಬೋದು. ಮಾಡೋ ವಿಧಾನನೂ ಕೂಡ ನಿಮಗೆ ತೋರಿಸ್ತೇನೆ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಲೈಕ್ ಮಾಡಿ. ಮಾಡೋ ವಿಧಾನನ ಅಳತೆ ಕೂಡ ನಾನು ನಿಮಗೆ ಹೇಳಿಕೊಡ್ತೇನೆ, ಆಯಿತಾ? ನೋಡಿರಿ, ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೇನೆ. ಇದು ಮನೆಯಲ್ಲೇ ಬಿಸಿರುವಂಥದ್ದು. ಅಂದರೆ ಕಡಲೆಬೇಳೆ ತಂದು ಚೆನ್ನಾಗಿ ಕಾಟನ್ ಬಟ್ಟೆಯಲ್ಲಿ ಒರೆಸಿ ಗಿರಣಿ ಹೋಗಿ ಬಿಸ್ಕೊಬಂದಿದ್ದು. ಇದನ್ನು ನಾನು ಒಂದು ಕಪ್ಪು ಕಡಲೆ ಹಿಟ್ಟು ಹಾಕ್ಕೊಳ್ತೇನೆ, ಸಾಕು, ಒಂದು ಕಪ್ಪು ಸಾಕು. ಹಾಗೆ ಇದೇ ಕಪ್ಪಲ್ಲೇ ನೀವು ಅಳತೆ ತೊಗೊಳ್ಬೇಕು. ನಾ ಹೇಳುವ ರೀತಿಯಲ್ಲೇ ನೀವು ಮಾಡಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆ ಮೈಸೂರು ಪಾಕ್ ಹೇಳುವುದಂತಲೂ ಗ್ಯಾರಂಟಿ ಬರುತ್ತೆ. ಅದೇ ಕಪ್ಪಲ್ಲಿ ನಾನು ಒಂದು ಮುಕ್ಕಾಲು ಕಪ್ಪು ಸಕ್ಕರೆ, ಫಸ್ಟು ಒಂದು ಕಪ್ ಹಾಕಿದ್ದೇನೆ. ಆ ನಂತರ ನೋಡಿರಿ ಮುಕ್ಕಾಲು ಕಪ್ಪು, ಅಂದರೆ ಮೇಲುಗಡೆ ಅದು ಬಂದಿಲ್ಲ. ಈಗ ಇದು ಎರಡನೇದಾಯ್ತಲ್ವಾ, ಮೂರನೇದು ಕೂಡ ನಿಮಗೆ ಹೇಳ್ತೇನೆ. ಸಕ್ಕರೆ ಕೂಡ ನಿಮಗೆ ಇಂಪಾರ್ಟೆಂಟ್ ಬೇಕೇ ಬೇಕು ಇದಕ್ಕೆ, ಮೈಸೂರು ಪಾಕಿಗೆ. ಹಾಗೆ ಇವೆರಡಾಯ್ತಲ್ಲ. ಈಗ ಎಣ್ಣೆ ಒಂದು ಚಮಚ ತುಪ್ಪ ಬಳಸಿದ್ದೇನೆ, ಅದನ್ನು ಕೂಡ ನೀವು ಬೇಕು ಅಂದರೆ ಬಳಸಿ, ಇಲ್ಲ ಅಂದರೆ ಪರವಾಗಿಲ್ಲ. ಅದೇ ಕಪ್ಪಲ್ಲಿ ನಾನು ಎರಡೂವರೆ ಕಪ್ಪು, ನೋಡಿ ಅದೇ ಕಪ್ಪು ಸೇಮ್ ನೆನಪಿಟ್ಕೊಳ್ಳಿ, ಅದೇ ಕಪ್ಪಲ್ಲಿ ನಾನು ಎರಡೂವರೆ ಕಪ್ಪು ಎಣ್ಣೆ ತಗೊಳ್ತಾ ಇದ್ದೇನೆ. ನೀವು ಮನೇಲಿ ಯಾವುದು ಯೂಸ್ ಮಾಡ್ತೀರಲ್ಲ ಅದೇ ಎಣ್ಣೆ. ಇನ್ನೂ ಅರ್ಧ ಕಪ್ಪನ್ನು ನಾನು ಉಪಯೋಗ ಯಾಕೆ ಮಾಡ್ತೇನೆ ಅಂದರೆ ಟೋಟಲ್ ಮೂರು ಕಪ್ಪು ಬೇಕು. ಇನ್ನೂ ಅರ್ಧ ಕಪ್ಪನ್ನು ನಾನು ಕಡಲೆ ಹಿಟ್ಟು ಏನು ತೊಗೊಂಡಿದ್ದೀನಲ್ಲ ಆ ಕಡಲೆ ಹಿಟ್ಟಿಗೆ ನಾನು ಇರುವಂತಹ ಅರ್ಧ ಕಪ್ಪನ್ನು ಎಣ್ಣೆನ ಇದಕ್ಕೆ ಸೇರಿಸ್ಕೋತೇನೆ. ಟೋಟಲ್ ಎಷ್ಟಾಯಿತು? ಮೂರು ಕಪ್ ಆಯ್ತಲ್ವಾ? ಎರಡೂವರೆ ಕಪ್ಪು ನಾನು ಪಾತ್ರೆಗೆ ಹಾಕ್ಕೊಂಡಿದ್ದೇನೆ, ಅರ್ಧ ಕಪ್ಪು ಎಣ್ಣೆಯನ್ನು ನಾನು ಕಡಲೆ ಹಿಟ್ಟಿಗೆ ಹಾಕ್ಕೊಂಡಿದ್ದೇನೆ. ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಸರಿಯಾದ ಅಳತೆ ಇದು, ಸತ್ಯವಾಗಿ ಹೇಳ್ತೇನೆ, ಸುಳ್ಳಲ್ಲ, ಇದು ಅಷ್ಟು ಚೆನ್ನಾಗಿ ಬರ್ತದೆ. ಇದನ್ನು ನೀವು ಚೆನ್ನಾಗಿ ಕಲಸಿಟ್ಕೋಬೇಕು. ಅದನ್ನು ನೀವು ಚೆನ್ನಾಗಿ ನೀಟಾಗಿ ಕಲಿಸ್ಕೊಂಡಾದಮೇಲೆ ಚಿಕ್ಕ ಚಿಕ್ಕ ಪ್ಯಾಕೆಟು ಅಂದರೆ ಒಂದು ಕಪ್ಪು ಅಂದರೆ ಎರಡುನೂರೈವತ್ತು ಗ್ರಾಮ್ ಇದೆ ಅಂತ ತಿಳ್ಕೊರಿ. ಅದಕ್ಕೆ ಐದೈದು ರೂಪಾಯಿದು ಎರಡು ಹಾರ್ಲಿಕ್ಸು, ಹಾಗೆ ಮೂರು ಟೀ ಸ್ಪೂನ್ ಆಗುವಷ್ಟು ಮಿಲ್ಕ್ ಪೌಡರ್. ಇವಾಗ ನಿಜ ಗೊತ್ತಾಯಿತು ನನಗೆ ಅಲ್ವಾ? ಇದನ್ನು ಕೂಡ ಹೇಗೆ ಹಾಕಬೇಕು ಅಂತಲೂ ಕೂಡ ನಿಮಗೆ ತೋರಿಸ್ಕೊಡ್ತೇನೆ. ಎರಡು ಹಾರ್ಲಿಕ್ಸ್ ಪ್ಯಾಕೆಟು ಅಂದರೆ ನಿಮಗೆ ಮನೇಲೇ ಇತ್ತು ಅಂದರೆ ನೀವು ಮೂರು ಸ್ಪೂನ್ ಹಾಕಿ, ಹಾಗೆ ಹಾಲಿನ ಪೂಡು ಮೂರು ಸ್ಪೂನು, ಇವೆರಡನ್ನೂ ನೀವು ಮೂರು ಮೂರು ಸ್ಪೂನು ಹಾಕ್ಬೋದು. ಹಾಗೆ ಇದಕ್ಕೆ ಯಾವುದೇ ರೀತಿ ಕಲ್ಲರ್ ಬಳಸದೇ ಇರುವಂಥದ್ದು ಒಂದು ವಿಶೇಷತೆ ಏನಂದರೆ ಅರಿಶಿನ ಪುಡಿ. ನೀವು ಈ ಮೈಸೂರು ಪಾಕಿಗೆ ಅರಿಶಿನ ಪುಡಿ ಹಾಕಿದ್ದೀರಾ ಅಂತ ಯಾರೂ ಕಂಡುಹಿಡಿಯುವುದಿಲ್ಲ, ಅಷ್ಟು ಚೆನ್ನಾಗಿರ್ತದೆ. ನಿಜವಾಗ್ಲೂ ಇದು ಒಂಥರ ಮಿರಾಕಲ್ ಅಂತಲೇ ಹೇಳ್ಬೋದು. ಮೈಸೂರು ಪಾಕು ಅಷ್ಟು ಚೆನ್ನಾಗಿ ಬರ್ತದೆ. ನಾನು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ನಾನು ಏನು ಅರಿಶಿನ ಪುಡಿ, ಹಾಗೆ ಎರಡು ಏಲಕ್ಕಿ ತೊಗೊಂಡಿದ್ದೇನೆ. ಏಲಕ್ಕಿ ಬೇಕು ಅಂದರೆ ಹಾಕ್ಕೊಳ್ಬೋದು, ಬೇಡ ಅಂದರೆ ಬೇಡ. ನೋಡಿ, ಇವು ಎಷ್ಟಾಯಿತು? ಇವು ನಾಲ್ಕು ಐಟಮು. ಒಂದು ಏಲಕ್ಕಿ, ಅರಿಶಿನ ಪುಡಿ, ಹಾರ್ಲಿಕ್ಸು, ಹಾಲು ಪುಡಿ ಆಯಿತಾ. ಈಗ ನಾನು ಸೈಡಲ್ಲಿ ಎಣ್ಣೆ ಕಾಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಕಾಯಿಸೋದು ಕೂಡ ಒಂದು ವಿಧಾನ. ನೋಡಿರಿ, ನಿಮಗೆ ಎಣ್ಣೆ ಕಾಯಿಸೋ ವಿಧಾನ ನಾನು ಸ್ಲೋ ಆಗಿ ಯಾಕೆ ತೋರಿಸ್ತಾ ಇದ್ದೇನೆ ಅಂದರೆ ನೀವು ಅರ್ಥ ಮಾಡ್ಕೊಳ್ಬೇಕು. ನೋಡಿರಿ, ಅದು ಕಾಯ್ತಾ ಕಾಯ್ತಾ ಈ ರೀತಿಯಲ್ಲಿ ಅಂದರೆ ಕುದಿಬಾರ್ದು, ಎಣ್ಣೆ ಸುಡೋ ಥರ ಕುದಿಬಾರ್ದು, ಅದು ಕಾದಿದೆ, ಅದು ಒಂಥರ ಚೇಂಜ್ ಆಗ್ತಾ ಇದೆ ಅಂತ ಅನ್ನಿಸ್ಬೇಕು ನಿಮಗೆ. ಆ ರೀತಿಯಲ್ಲಿ ಎಣ್ಣೆ ಕಾಯಿಸಬೇಕು. ಒಬ್ಬೊಬ್ಬರು ಎಣ್ಣೆ ತಕ ತಕ ಕುದಿದು ಅದು ಏನಂತಾರೆ ಹೊಗೆ ಹೊಗೆ ಬರ್ತದೆ, ಆ ರೀತಿ ಎಣ್ಣೆ ಕಾಯಿಸಬಾರ್ದು. ಅದು ಚೆನ್ನಾಗಿ ಬಿಸಿಯಾಗಿದೆ ಅನ್ನೋ ರೀತಿಯಲ್ಲಿ ನೀವು ಎಣ್ಣೆ ಕಾಯಿಸಿಟ್ಕೋಬೇಕು. ನೋಡಿ, ಎಣ್ಣೆ ಕಾದಿದೆ, ಇದನ್ನು ನಾನು ಸಪ್ರೇಟ್ ಇಟ್ಕೊಳ್ತೇನೆ. ನೋಡಿ, ಅದೇ ಗ್ಯಾಸ್ ಮೇಲೆ ನಾನು ಒಂದು ದೊಡ್ಡ ಕಡಾಯಿ ತೊಗೊಂಡಿದ್ದೇನೆ. ನನ್ನ ಮನೆಯಲ್ಲಿ ಯಾವಾಗೂ ಉಪಯೋಗಕ್ಕೆ ಬರುವಂಥದ್ದು ಕಡಾಯಿ ಇದು. ಅದನ್ನು ನೀಟಾಗಿ ತೊಳ್ಕೊಂಡಿದ್ದೆ, ತುಂಬ ವರ್ಷದ ಹಳೇದು ಇದು. ಅದಕ್ಕೆ ನಾನು ಸಕ್ಕರೆನ ಹಾಕ್ಕೊಳ್ತೇನೆ. ನೋಡಿ, ಇದು ಕೂಡ ಒಂದು ರೀತಿ ವಿಧಾನ ಅಂತ ಹೇಳ್ಬೋದು. ಈ ಸಕ್ಕರೆನ ನೀವು ನಡದಲ್ಲಿ ಹೋಲ್ ಮಾಡ್ಕೋರಿ. ಈ ರೀತಿ ಹೋಲ್ ಮಾಡಿಕೊಂಡು ಗ್ಯಾಸ್ ಫ್ಲೇಮು ಸಣ್ಣ ಇಟ್ಕೋಬೇಕು. ಈಗ ನೀವು ನಡು ಮಧ್ಯೆ ನೀರು ಹಾಕೋರಿ. ಈಗ ಇದು ರೆಡಿ ಆಗ್ತಾ ಇದೆ. ಹಾಗೆ ನೀವು ಇದನ್ನು ಪಾಕ ರೆಡಿ ಮಾಡಬೇಕು. ಇದು ಬೇಗ ಪಾಕ ಆಗ್ತದೆ, ಯಾಕಂದರೆ ನಾವು ಸಕ್ಕರೆ ಪ್ರಮಾಣಕ್ಕಿಂತ ಕಡಿಮೆ ನೀರು ಹಾಕಿದರೆ ಬೇಗ ಸಕ್ಕರೆ ಪಾಕ ಆಗ್ತದೆ. ಈ ರೀತಿಯಲ್ಲಿ ನೊರೆ ಬರ್ತಾ ಇದೆ ಅಲ್ವಾ ನೋಡ್ರಿ. ಈಗ ಇದು ಸಕ್ಕರೆ ಪಾಕ ನಿಮಗೆ ಹೇಗೆ ಬರಬೇಕು ಅಂದರೆ, ನೀವು ಅದೇ ಸ್ಪೂನಲ್ಲಿ ಒಂದೆರಡು ಡ್ರಾಪ್ಸು ಕೆಳಗೆ ಬಿದ್ದು ಮೂರನೇ ಡ್ರಾಪು ನಿಮಗೆ ಒಂಥರ ನೂಲಿನ ಪ್ರಕಾರ ಬೀಳ್ತದಲ್ಲ, ಅಂದರೆ ನೂಲೆಳೆ ಪಾಕ ಅಂತಾರಲ್ಲ, ಅಂದರೆ ಒಂದೆಳೆ ಪಾಕ ಅಂತಾರಲ್ಲ, ಆ ರೀತಿ. ಎಲ್ಲೆಲ್ಲೋ ಮಧ್ಯೆ ಮಧ್ಯೆ ಮಾತಾಡದಲ್ಲಿ ತಪ್ತಾ ಉಂಟು, ಹಾಗೆ ಕ್ಷಮಿಸೇತಾ. ಹಾಂ ನೋಡಿ, ಈಗ ನಾನು ಇದು ಎರಡು ಸಲ ಟೆಸ್ಟ್ ಮಾಡಿದೆ. ಈಗ ಇನ್ನೊಂದು ಸಲ ನೋಡ್ತೇನೆ, ಯಾಕಂತಂದರೆ ಈಗ ಬಂತು. ಈಗ ನೋಡಿರಿ, ಹಂಡ್ರೆಡ್ ಪರ್ಸೆಂಟು ಪಾಕ ಬಂತು. ಈ ರೀತಿಯಲ್ಲಿ ಒಂದೆಳೆ ಪಾಕ ಬರಬೇಕು. ಆ ನಂತರ ನೀವು ಎಣ್ಣೆಯಲ್ಲಿ ಮಿಶ್ರಣ ಮಾಡಿದಂತಹ ಕಡಲೆ ಹಿಟ್ಟನ್ನು ನೀವು ಒಂದು ಕೈಯಲ್ಲಿ ಈ ರೀತಿ ಆಡಿಸ್ತಾ ಇನ್ನೊಂದು ಕೈಯಲ್ಲಿ ಹಾಕಬೇಕು. ಜೊತೆಗೆ ಯಾರಾದರೂ ಜೊತೆಗಿದ್ದರೆ ಪರವಾಗಿಲ್ಲ, ಈ ರೀತಿ ಮಾಡಿ. ಮೈಸೂರು ಪಾಕ ಮಾಡೋ ವಿಧಾನ ಅನ್ನಿದವ ನೀವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನೀವು ರೆಡಿ ಮಾಡಿ ಹೋಟೆಲ್ಗೆ ಸತಾನು ಮಾರ್ಬೋದು, ಅಥವಾ ಅಂಗಡಿ ಬೇಕರಿಗಳಿಗೂ ಕೂಡ ಮಾರ್ಬೋದು. ಅಷ್ಟು ಚೆನ್ನಾಗಿ ಬರ್ತದೆ. ಒಂದೆರಡು ಸಲ ಹದ ತಪ್ಪಬೋದು, ಆದರೆ ನಾನು ಒಂದು ಸಲನೂ ಹದ ತಪ್ಪಿಲ್ಲ. ಅವ್ರು ನನ್ನ ಫ್ರೆಂಡ್ ಹೇಗೆ ಹೇಳ್ಕೊಟ್ಟಿದ್ರಲ್ಲ ಅದೇ ರೀತಿ ಮಾಡಿದ್ದಕ್ಕೆ ಹಂಡ್ರೆಡ್ ಪರ್ಸೆಂಟು ಹದ ಬಂದಿದೆ ನೋಡಿರಿ. ಈಗ ಕಲಿಸುವ ವಿಧಾನ ಅಂದರೆ ಗ್ಯಾಸ್ ಫ್ಲೇಮು ಸಣ್ಣ ಇದ್ದಾಗ ನೀವು ನೀಟಾಗಿ ಕಲಿಸ್ತಾ ಕಲಿಸ್ತಾ ಇರಬೇಕಿದ್ರೆ ಬಾಜು ಎಣ್ಣೆ ಇಟ್ಕೊಂಡಿರ್ತೀರಲ್ಲ, ಆ ಎಣ್ಣೆನ ಇದಕ್ಕೆ ಹಾಕ್ಕೊಂಡು ನೀಟಾಗಿ ಇದೇ ರೀತಿ ನೀವು ಕೈ ಆಡಿಸ್ತಾ ಇರಬೇಕು. ಕೈ ಯಾಕಂದರೆ ತಳ ಹತ್ತಬಾರ್ದು. ಇದೇ ರೀತಿ ನೀವು ಕೈ ಆಡಿಸ್ತಾ ಕೈ ಆಡಿಸ್ತಾ ಇರಬೇಕಿದ್ರೆ ಬಾಜುಗಡೆ ಇದ್ದಂಥ ಎಣ್ಣೆಯನ್ನು ನೀವು ಇದೇ ರೀತಿ ನೀವು ಹಾಕ್ಕೊಳ್ತಾ ಇರಬೇಕು.
ಆ ನಂತರ ನೀವು ಮಿಲ್ಕ್ ಪೌಡರ್ ಇರ್ತದಲ್ಲ, ಅದನ್ನು ಇದಕ್ಕೆ ಹಾಕೋಬೋದು, ಅಥವಾ ನೀವು ಕಡಲೆ ಹಿಟ್ಟು ಜೊತೆಗಾದರೂ ಸೇರ್ಕೊಳ್ ಸೇರಿಸ್ಕೊಳ್ಬೋದು. ಅಂದರೆ ಎಣ್ಣೆ ಮಿಕ್ಸ್ ಮಾಡ್ತೀರಲ್ಲ, ಅವಾಗೆ ಸೇರಿಸ್ಕೋಬೋದು. ಈಗ ನೋಡಿ, ನಾನು ಎಕ್ಸ್ಟ್ರಾ ಹಾಕ್ಕೊಂಡಿದ್ರೂ ಕೂಡ ಅದು ಏನೂ ತೊಂದರೆ ಆಗಿಲ್ಲ. ಈ ರೀತಿಯಲ್ಲಿ ನೀವು ಮಾಡ್ತಾ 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 ಬಂದ ಹಾಗೆ ನೀವು ಎಣ್ಣೆ ಹಾಕ್ಕೊಳ್ತಾ ಬಂದಾಗ ಇದೆಲ್ಲವೂ ತಳ ಬಿಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಜೊತೆಗೆ ನಾನು ಸ್ವಲ್ಪ ಏಲಕ್ಕಿನ ಹಾಗೆ ಹಾಕ್ಕೊಂಡ್ಬಿಟ್ಟಿದ್ದೆ. ನನ್ನ ಮಗ ಪಕ್ಕದಲ್ಲಿದ್ದಾನೆ, ಅವನು ಏಲಕ್ಕಿ ಕುಟ್ಟು ಹಾಕಿ ಅಂದರೆ ಹಾಗೆ ಹಾಕಿದ್ದಾನೆ, ಪರವಾಗಿಲ್ಲ. ಹಾಗೆ ನಾನು ಅರಿಶಿನ ಪುಡಿನೂ ಹಾಕ್ಕೊಳ್ತೇನೆ. ಅರಿಶಿನ ಪುಡಿಯ ಘಮ ಒಂದಿಷ್ಟು ಬರೋದಿಲ್ಲ, ಅಷ್ಟು ನೀಟಾಗಿ ಇರ್ತದೆ. ನೋಡಿ, ನನ್ನ ಸಪ್ರೇಟ್ ಇರುವಂಥ ಎಣ್ಣೆಗಳನ್ನು ಸೇರ್ಪಡೆ ಮಾಡ್ಕೊತ ಮಾಡ್ಕೊತ ಈ ಹದಕ್ಕೆ ಬಂತು. ಆದರೆ ಕೈ ಮಾತ್ರ ಬಿಡಬಾರ್ದು. ಯಾವಾಗ ಹಾರ್ಲಿಕ್ಸ್ ಪೌಡ್ರ್ ಹಾಕ್ತೇನೆಂದರೆ ಲಾಸ್ಟ್ ಹದ ಹದ ಬರ್ತಾ ಇದೆ ಬರ್ತಾ ಇದೆ ಅನ್ಬೇಕಿದ್ರೆ ನಾನು ಎರಡು ಪ್ಯಾಕೆಟನ್ನು, ಅಂದರೆ ಐದೈದು ರೂಪಾಯಿದು ಎರಡು ಹಾರ್ಲಿಕ್ಸ್ ಪ್ಯಾಕೆಟನ್ನು ಇದಕ್ಕೆ ಹಾಕ್ಕೊಳ್ತೇನೆ. ನೋಡಿರಿ, ಈಗ ಇದು ಹದ ಬರ್ತಾ ಇದೆ, ತಳ ಎಲ್ಲ ಬಿಡ್ತಾ ಇದೆ. ನಾನು ಈಗ ಒಂದೇ ಒಂದು ಚಮಚ ತುಪ್ಪ, ನೋಡಿ ಒಂದೇ ಒಂದು ಸ್ಪೂನು ತುಪ್ಪ ಹಾಕಿದ್ದೇನೆ. ಈಗ ರೆಡಿ ಆಗ್ತಾ ಇದೆ. ಈಗ ನೀವೇನು ಮಾಡಬೇಕು, ಗ್ಯಾಸ್ ಬಂದ್ ಮಾಡಬೇಕು. ಯಾವಾಗಲೂ ಅದು ಈ ರೀತಿಯಲ್ಲಿ ಉಬ್ಬಿ ಉಬ್ಬಿ ಬರಬೇಕಿದ್ರೆ ಯಾವತ್ತೂ ಹಾಕಬಾರ್ದು. ಒಂದು ನಿಮಿಷ ಬಿಟ್ಟು ನಂತರ ನೀವು ಯಾವುದಾದ್ರೂ ಒಂದು ಚೌಕ ಪಾತ್ರೆ ಇರ್ತದಲ್ಲ ಅದಕ್ಕೆ ಹಾಕ್ಕೊಳ್ಬೋದು, ಅಥವಾ ಒಂದು ಬೌಲ್ ಇರ್ತದಲ್ಲ ಅದಕ್ಕೂ ಕೂಡ ನೀವು ಹಾಕ್ಕೊಂಡು, ಅಥವಾ ತಾಟಿಗೆ ಕೂಡ ನೀವು ಹಾಕ್ಕೊಳ್ಬೋದು. ಈ ರೀತಿಯಲ್ಲಿ ನೀವು ಹಾಕ್ಕೊಂಡು ಅದು ನೀಟಾಗಿ ನೀವು ಫಿನಿಶಿಂಗ್ ಮಾಡಿ ನಂತರ ಒಂದು ಅಥವಾ ಎರಡು ಗಂಟೆ ನೀವು ಬಿಡ್ಬೋದು. ಒಂದು ಗಂಟೆ ನಂತರ ನೀವು ಸರಿಯಾಗ್ತದೆ. ನೀವು ಒಂದು ಗಂಟೆ ಇಟ್ಟರೆ ಸಾಕು. ನೋಡಿರಿ, ಈಗ ನಾನು ಎಲ್ಲ ನೀಟ್ ಮಾಡ್ತಾ ಇದ್ದೇನೆ. ನನ್ನ ಮಗ ಅಲ್ಲಿ ಕಾಯ್ತಾ ಇದ್ದಾನೆ, ಸ್ವಲ್ಪ ನನಗೆ ಕೊಡು, ಟೇಸ್ಟ್ ನೋಡ್ತೇನೆ ಅಂತ ಹೇಳಿ. ಒಂದು ವಿಚಾರ ಅಂದರೆ ನಾನು ಸ್ವಲ್ಪ ಲೆಫ್ಟ್ ಹ್ಯಾಂಡು you ಜಾಸ್ತಿ ಯೂಸ್ ಮಾಡ್ತೇನೆ. ಅಡುಗೆ ಮಾಡಬೇಕಿದ್ರೆ ನಾನು ರೈಟ್ ಹ್ಯಾಂಡ್ ಜಾಸ್ತಿ ಯೂಸ್, ಲೆಫ್ಟ್ ಹ್ಯಾಂಡು ಜಾಸ್ತಿ ಯೂಸ್ ಮಾಡ್ತೇನೆ ನೋಡಿ. ಹಾಗಾಗಿ ನಾನು ಲೆಫ್ಟ್ ಹ್ಯಾಂಡಲ್ಲಿ ಮಾಡ್ತಾ ಇದ್ದೇನೆ. ಹಾಗೆ ಈ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿರಿ, ನಿಮಗೆ ಇಷ್ಟ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ನಾನು ಹೇಳಿರುವಂಥ ಹದದಲ್ಲಿ ನೀವು ಮಾಡಿದರೆ ನೀವು ಮೈಸೂರು ಪಾಕ್ ಮಾಡಿ ನೀವು ಬೇರೆಯವರಿಗೆ ನೀವು ಮಾಡ್ತೀರ. ನೋಡಿರಿ, ಒಂದು ತಾಸು ನಂತರ ಯಾವ ರೀತಿ ನೀಟಾಗಿ ಇದೆ ಅಂತೇಳಿ ನಾನು ಏನೂ ಮಾಡೋದಿಲ್ಲ, ಹಾಗೆ ಜಸ್ಟ್ ಈ ರೀತಿ ಮಾಡಿದರೆ ನೋಡಿರಿ ಮೈಸೂರು ಪಾಕ್ ರೆಡಿ ಆಯಿತು. ನೋಡಿರಿ, ಈಗ ಇದನ್ನು ಕಟ್ ಮಾಡ್ತೇನೆ. ಕಟ್ ಮಾಡಿ ನೋಡಿರಿ, ನಾನು ಯಾವುದೇ ರೀತಿ ಬೇರೆಯವರಿಗೆ ಕೊಡಲಿಕ್ಕಂತಲ್ಲ, ಮನೇಲಿರುವಂಥವರಿಗೆ ನಾನು ಸರ್ವ್ ಮಾಡಲಿಕ್ಕಾಗಿ ನೋಡಿರಿ ನಾನು ಇದನ್ನು ನೀಟಾಗಿ ಕಟ್ ಮಾಡ್ತಾ ಇದ್ದೇನೆ. ಒಳಗಡೆ ಯಾವ ರೀತಿ ಕಲರ್ ಬಂದಿದೆ ಅಂತ ನೀವೇ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ಗೊತ್ತಾಗ್ತದೆ. ನೋಡಿರಿ, ಇದು ಇಷ್ಟು ಸ್ಮೂತಾಗಿ ಮೈಸೂರು ಪಾಕ್ ಮೈಸೂರಲ್ಲಿದ್ದವರು ಇಷ್ಟು ಚೆನ್ನಾಗಿ ಮಾಡ್ತಾರಿಲ್ಲೋ ಅಷ್ಟು ಚೆನ್ನಾಗಿ ಬಂದಿದೆ ಮೈಸೂರು ಪಾಕು. ಬಾಯಲ್ಲಿಟ್ಟರೆ ಹಾಗೆ ತಿಂದಿದ್ದು ಗೊತ್ತಾಗೋದಿಲ್ಲ. ನನ್ನ ಮಕ್ಕಳು ಎಷ್ಟು ತಿಂದರು ಅಂತ ನನಗೆ ಗೊತ್ತಿಲ್ಲ, ಅಷ್ಟು ಟೇಸ್ಟಿಯಾಗಿದೆ. ನನ್ನ ಪಕ್ಕದ ಮನೆಯವರಿಗೆ, ನನ್ನ ಫ್ರೆಂಡಿಗೆ ಎಲ್ಲರಿಗೂ ಕೊಟ್ಟಿದ್ದೇನೆ. ಅವರು ಕೂಡ ಹೊರಗಡೆಯಿಂದ ತಂದಿರ್ಬೋದು ಅಂತ ಅಂದ್ಕೊಂಡಿರ್ತಾರೆ, ಬಟ್ ಹೊರಗಡೆ ತಂದಿದ್ದಲ್ಲ, ಮನೆಯಲ್ಲೇ ಮಾಡಿದ್ದು. ಅವರು ಕೂಡ ಈ ವಿಡಿಯೋ ನೋಡಬೇಕು.
ನೋಡಿರಿ, ಈಗ ಇದೆಲ್ಲ ಕಟ್ ಮಾಡಿ ಹಾಗೆ ನೋಡಿರಿ ಎಷ್ಟು ನೀಟಾಗಿ ಬಂದಿದೆ. ಒಳಗಡೆ ಯಾವ ರೀತಿ ಕಲರ್ ಬಂದಿದೆ. ಈ ರೀತಿ ಮ ಬರುವ ಮೈಸೂರು ಪಾಕು ಯಾರೂ ನಿಮಗೆ ಅಷ್ಟು ನೀಟಾಗಿ ಹೇಳಿಕೊಟ್ಟಿರೋದಿಲ್ಲ. ಹಾಗೆ ನಿಮಗೆ ನಾನು ಅಳತೆ ಕೂಡ ನಾನು ನಿಮಗೆ ಹೇಳಿಕೊಟ್ಟಿದ್ದೇನೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಸ್ವಲ್ಪನೂ ಎಣ್ಣೆ ವಾಸನೆ ಇಲ್ಲ, ಘಮ ಇಲ್ಲ. ನಾವು ಒಂದು ಚಮಚ ಏನು ತುಪ್ಪ ಹಾಕಿದ್ದೇವಲ್ಲ, ಆ ತುಪ್ಪದ ಘಮ ಹಾಗೆ ಕಡಲೆ ಹಿಟ್ಟಿನ ಘಮ ಇದೆ. ಹಾಗೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ನೋಡಿ, ಮನೇಲಿ ಒಂದೇ ಒಂದು ಕಪ್ ಇದ್ದರೆ ಸಾಕು, ಒಂದು ಸ್ಪೂನ್ ತುಪ್ಪ ಸಾಕು, ಇಷ್ಟು ಈಸಿಯಾಗಿ ಮಾಡ್ಬೋದಲ್ಲ. ಹಾಗೆ ನೆನ್ಪಿಟ್ಕೊಳ್ಳಿ, ಹಾರ್ಲಿಕ್ಸ್ ಪೌಡರ್ ಹಾಗೆ ಹಾಲಿನ ಪೌಡ್ರ್ ಹಾಕಲೇಬೇಕು ಈ ರೀತಿ ಕಲರ್ ಬರಲಿಕ್ಕೆ. ನೋಡಿ, ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಎಷ್ಟೊಂದಾಗಿದೆ, ಬರೀ ಒಂದು ಕಪ್ಪಲ್ಲಿ ಇಷ್ಟೊಂದು ಮೈಸೂರು ಪಾಕ್ ಆಗಿದೆ. ಹಾಗೆ ಕೂಡ ನಿಮ್ಮವು ಕೂಡ ಟ್ರೈ ಮಾಡಿರಿ ಅಂತ ಹೇಳ್ತಾ ಈ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ thank you so much.